ಆರ್ಡರ್ ಬರೋದೊಂದು, ನಾನು ಹೇಳೋದೊಂದು ಮಾಡಿದ್ರೆ ಹೆಂಗ್ ಕನೆಕ್ಟ್ ಆಗುತ್ತೆ? ಈಗ ಬಲೂನ್ ಡೆಕೋರೇಷನ್ ಅಲ್ಲೇ ತುಂಬಾ ಆರ್ಡರ್ಸ್ ಗಳಿದೆ. ನಿಮ್ಗೊಂದು ಕಾಲ್ ಬರುತ್ತೆ, ನಮ್ಮ ಮನೇಲಿ ನನ್ನ ಮಗನ್ ಬರ್ಡೇ ಇದೆ, ಹಾಲಲ್ಲೇ ಬರ್ಡೇ ಮಾಡ್ಬೇಕು. ಹಾಲಲ್ಲಿ ಬರ್ಡೇ ಹೇಗ್ ಮಾಡ್ಬೇಕು ಅನ್ನೋದನ್ನ ಹೇಳ್ಕೊಡ್ತೀವಿ. ಈಗ ಸೋಫಾ ಇರುತ್ತೆ, 3 ಕಾರ್ನರ್ 2 ಕಾರ್ನರ್, ಅದನ್ನೆಲ್ಲ ಹೇಗೆ ಎಲ್ಲೆಲ್ಲಿ ಇಡಬೇಕು, ಮತ್ತೆ ನಾವಲ್ಲಿ ಡೆಕೋರೇಷನ್ ಹೇಗ್ ಮಾಡ್ಬೇಕು ಅದನ್ನ ಹೇಳ್ಕೊಡ್ತೀವಿ.
Proper arrangement.
ಇನ್ನೊಬ್ರು ಹೇಳ್ತಾರೆ ನಮ್ಮ ಮನೆ ಟೆರಸ್ ಮೇಲೆ ಜಾಗ ಇದೆ, ಅಲ್ಲಿ ಮಾಡ್ಕೊಡಿ, ಈವ್ನಿಂಗ್ ಒಂದೆಲ್ಲರೂ ಕೇಕ್ ಎಲ್ಲ ಕಟ್ ಮಾಡಿ ಅಲ್ಲೇ ಕುತ್ಕೊಂಡು ಒಂದು ಊಟ ಮಾಡ್ತೀವಿ, ಆ ಟೆರಸ್ ಮೇಲೆ ಹೇಗ್ ಮಾಡ್ಬೇಕು ಅನ್ನೋದನ್ನ ಹೇಳ್ಕೊಡ್ತೀವಿ. ಥರ್ಡ್ ಪಾಯಿಂಟ್, ನಮ್ಮ ಪಾರ್ಕಿಂಗ್ ಲಾಟ್ ಅಲ್ಲೇ ಒಂದು ಸ್ಪೇಸ್ ಇದೆ, ಅಲ್ಲೇ ನೀವು ಮಾಡ್ಬೋದಾ, ನೈಟ್ ಒಂದ್ 12 ಗಂಟೆ ಹಂಗೆ ಸರ್ಪ್ರೈಸ್ ಕೊಡ್ಬೋದಾ, ಇದು ಹೇಳ್ಕೊಡ್ತೀವಿ. ಫೋರ್ತ್ ಪಾಯಿಂಟ್, ಮನೇಲಿ ಇರೋರು ಇಲ್ಲ ಫ್ರೆಂಡ್ಸ್ಗೆನೆ ಕಾರಲ್ಲಿ ಕರ್ಕೊಂಡು ಹೋಗ್ತಾ ಡಿಕ್ಕಿಲೇ ಒಂದು ಓಪನ್ ಮಾಡಿ ಒಂದ್ ಕಾರ್ ಡೆಕೋರೇಷನ್ ಬರ್ಡೇ ಹೇಗ್ ಮಾಡ್ಬೇಕು ಅನ್ನೋದನ್ನ ಹೇಳ್ಕೊಡ್ತೀವಿ. ಫಿಫ್ತ್ ಪಾಯಿಂಟ್, ಪಾರ್ಟಿ ಹಾಲ್ ಅಲ್ಲಿ ಹೇಗ್ ಬರ್ಡೇ ಮಾಡ್ಬೇಕು ಅದನ್ನ ಹೇಳ್ಕೊಡ್ತೀವಿ. ಒಂದ್ ಪೂಲ್ ಇದೆ ಅನ್ಕೊಳ್ಳಿ, ಪೂಲ್ ಏರಿಯಾ, ಆ ಪೂಲ್ ಅಲ್ಲೇ ಹೇಗ್ ಮಾಡ್ಬೇಕು ಬರ್ಡೇ ಅದನ್ನ ಹೇಳ್ಕೊಡ್ತೀವಿ. ಸೆವೆಂತ್, ನಿಮ್ ಮನೆ ಲಾನ್ ಇದೆ, ಲಾನ್ ಏರಿಯಾ, ಆ ಲಾನ್ ಅಲ್ಲೇ ಹೇಗ್ ಮಾಡ್ಬೇಕು ಅದನ್ನ ಹೇಳ್ಕೊಡ್ತೀವಿ. ಏಯ್ತ್ ಪಾಯಿಂಟ್ ಮೋಸ್ಟ್ ಇಂಪಾರ್ಟೆಂಟ್, ಒಂದ್ ರೆಸಾರ್ಟ್ ಅಲ್ಲಿ ಅಂತ ಅನ್ಕೊಳ್ಳಿ, ಹೇಗೆ ನಾವು ಬರ್ಡೇನ ಮಾಡ್ಬೇಕು ಇದನ್ನ ಹೇಳ್ಕೊಡ್ತೀವಿ. ನೈನ್ತ್, ಒಂದ್ ಕ್ಯಾಂಡಲ್ ಲೈಟ್ ಡಿನ್ನರ್ಗೆ ಹೇಗೆ ಡೆಕೋರೇಟ್ ಮಾಡ್ಬೇಕು ಅದನ್ನ ಹೇಳ್ಕೊಡ್ತೀವಿ. ಬರ್ಡೇ ಅಲ್ಲಿ ಇಷ್ಟು ವೆರೈಟಿ ಬರುತ್ತೆ ಬಲೂನ್ ಅಲ್ಲಿ, ಇದನ್ನ ಹೇಳ್ಕೊಡ್ತೀವಿ. ಆರ್ಡರ್ ಬರೋದೇ ಆತರ, ನಾನು ಅದೇ ತರ ಹೇಳ್ಬೇಕು. ಆರ್ಡರ್ ಬರೋದೊಂದು, ನಾನು ಹೇಳೋದೊಂದು ಮಾಡಿದ್ರೆ ಹೆಂಗ್ ಕನೆಕ್ಟ್ ಆಗುತ್ತೆ? ಸೊ ಇದು ಈ ಪ್ಯಾಟರ್ನ್ ಹೇಳ್ಕೊಡ್ತೀವಿ.